ಬೈಕ್ ಟ್ಯಾಕ್ಸಿನ ಆಲ್ರೆಡಿ ರ್ಯಾಪಿಡೋ ಲಾಗೌಟ್ ಅಭಿಯಾನ ಶುರುವಾಗಿದೆ ಅದ್ರ ಜೊತೆಗೆ ಬೈಕ್ ಟ್ಯಾಕ್ಸಿನ ಈ ರೀತಿ ನೀವು ಒದ್ದು ಓಡಿಸ್ಬೋದು ಮುಂದೆ ಒಂದು ವಿಡಿಯೋ ಬರುತ್ತೆ ನೋಡಿ ಅದನ್ನು ಫಾಲೋ ಮಾಡಿ ಎಲ್ಲರೂ ಸಹ
ನಮಸ್ಕಾರ ಆ, ನೋಡಿ ನಾವು ಆ್ಯಪ್ಗಳನ್ನ ಅನ್ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ ಆ, ಜೊತೆಗೆ ಇನ್ನೂ ಒಂದು ಕೆಲಸ ಮಾಡ್ಬೋದು ಆ, ಅದೇನು ಅಂತ ತೋರಿಸ್ಕೊಡ್ತೀನಿ ರೀ ಇದು ಮೊಬೈಲ್ ಕೊಡಿ ಆ, ಅದು ಯಾವ ರೀತಿ ಅಂತ ಅಂದರೆ ನಾವು ಫಸ್ಟು ಗೂಗಲ್ಗೆ ಹೋಗಬೇಕು ಗೂಗಲ್ ಅಥವಾ ಕ್ರೋಮ್ ಅಥವಾ ಪ್ಲೇಸ್ಟೋರು ಪ್ಲೇಸ್ಟೋರ್ಗೆ ಹೋದರೂ ಪರವಾಗಿಲ್ಲ ಪ್ಲೇಸ್ಟೋರ್ಗೆ ಹೋದರೆ ಮಾಮೂಲಿ ಇಲ್ಲಿ ರ್ಯಾಪಿಡೋ ರ್ಯಾಪಿಡೋ ಅಂತ ನಾವು ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ Rapido captain Rapido auto booking app ಎಲ್ಲ ಬರುತ್ತೆ ಸೊ ಬುಕ್ಕಿಂಗ್ ಆ್ಯಪ್ಗೆ ನಾವು ಹೋಗಬೇಕು ಮೊದಲನೇದಾಗಿ ರ್ಯಾಪಿಡೋ ಬೈಕ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ನೋಡಿ Rapido bike taxi and auto cabs ಅಂತ ಬರುತ್ತೆ ಅವನಿಗೆ ರೇಟಿಂಗ್ ಕೊಡೋಕ್ಕೆ ನಾನು ನಿನ್ನೆ ಅಷ್ಟೇ ಕೊಟ್ಟಿದ್ದೀನಿ ಬಟ್ ಅದು ಆದಮೇಲೆ ಒನ್ ರೇಟಿಂಗ್ ಕೊಟ್ಟು ಕಮೆಂಟ್ ಹಾಕಿದ್ದೆ ಅದು ಪೋಸ್ಟ್ ಕೂಡ ಮಾಡಿದ್ದೆ ಅದಾದಮೇಲೆ ಇದು ಲಾಕ್ ಆಗೈತೆ ಯಾರಿಗೂ ಓಪನ್ ಆಗ್ತಾ ಇಲ್ಲ ನಾನು ಬೆಳಗ್ಗೆಯಿಂದ ಒಂದು ಇಬ್ಬರು ಮೂರು ಮೊಬೈಲ್ ನಮ್ಮ ಫ್ರೆಂಡ್ಸ್ ಮೊಬೈಲಲ್ಲಿ ಚೆಕ್ ಮಾಡಿದೆ ಆಗಲಿಲ್ಲ ಸೊ ಇದಕ್ಕೆ ಇನ್ನೊಂದು ಅವಕಾಶ ಏನಂತ ಅಂದರೆ ಈ ರೈಟಲ್ಲಿ ಕ್ಲಿಕ್ ಮಾಡಿದ್ರೆ ಒಂದು ಆಪ್ಷನ್ ಬರುತ್ತೆ ಫ್ಲಾಗ್ ಆಸ್ ಇನ್ ಅಪ್ರೋಪ್ರಿಯೇಟ್ ಅಂತ ಅಂತ ಅಂದರೆ ಇದು ಇದನ್ನು ನಾವು ಇದು ಮಾಡ್ದಂಗೆ ಅನೌನ್ಸ್ ಮಾಡ್ದಂಗೆ ಯಾವ ರೀತಿ ಸರಿ ಇಲ್ಲ ಅಂತ ಆ ಒಂದು ಪದ ಬರುತ್ತೆ ಕರೆಕ್ಟಾಗಿ ಅದರ ಅರ್ಥ ನಂಗೆ ಅರ್ಥ ಆಗ್ತಾ ಇಲ್ಲ ಇದು ಅದೇ ಅದು ಸರಿ ಇಲ್ಲದೆ ಇರುವಂಥ ಒಂದು ವಸ್ತು ಅಂತೇಳಿ ಆ, ನೋಡಿ ಈ ಥರ ಆಪ್ಷನ್ ಕೊಡ್ತಾನೆ ಕೆಳಗಡೆ ಅದರಲ್ಲಿ ಆ್ಯಪ್ ಫೆಲ್ಟ್ ಸಸ್ಪಿಷಿಯಸ್ ಅನುಮಾನಾಸ್ಪದವಾದ ಒಂದು ಅಪ್ಲಿಕೇಶನ್ ಅಂತೇಳಿ ಶೇರ್ ಫೀಡ್ಬ್ಯಾಕ್ ಕೊಡಿ ನೋಡಿ ಅಬ್ಜೆಕ್ಷನ್ ಸಬ್ಮಿಟೆಡ್ ನಾವು ಪ್ರತಿಯೊಬ್ಬರು ಇದಕ್ಕೆ ಅಬ್ಜೆಕ್ಷನ್ ಮಾಡ್ಬೋದು ಈ ರೀತಿಲಿ ಸೊ ಇದು ಬಂದು Rapido bike taxi auto cabs ಮತ್ತು ರ್ಯಾಪಿಡೋ ಡ್ರೈವರ್ ಅಪ್ಲಿಕೇಶನ್ ಏನಿದೆ ಕ್ಯಾಪ್ಟನ್ ರ್ಯಾಪಿಡೋ ಕ್ಯಾಪ್ಟನ್ ಅಂತ ಇದೆ ನೋಡಿ. ಇದರಲ್ಲೂ ನಾವು ಸೇಮ್ ನೋಡಿ ಅದು ಅಷ್ಟೇ ರೇಟಿಂಗು ಎಲ್ಲ ಲಾಕ್ ಮಾಡಿದ್ದಾನೆ ಅದು ಏ- ಯಾವ ರೀತಿ ಅಂತ ಗೊತ್ತಾಗ್ತಾ ಇಲ್ಲ ನೋಡಿ ಇದನ್ನು ಕೂಡ ಫ್ಲಾಗ್ ಆಸ್ ಇನ್ಅಪ್ರೋಪ್ರಿಯೇಟ್ ಅನುಮಾನಾಸ್ಪದವಾದ ಆ, ಒಂದು ಅಪ್ಲಿಕೇಶನ್ನು ಇದು ನಿಜಕ್ಕೂ ಅನುಮಾನನೇ ಈ ಬೇವರ್ಸಿದು ಸೊ ಈ ಥರ ನಾವು ಮಾಡ್ತಾ ಹೋದರೆ ನಾವು ಪ್ರತಿಯೊಂದು ಚಾಲಕರು ಈ ಥರ ಮಾಡ್ತಾ ಹೋದರೆ ಅವನ ಆ್ಯಪ್ಗೆ ಒಂದು ಆ, ಏನು ಕಟ್ಟಾಕುವಂಥ ಕೆಲಸ ಮಾಡ್ಬೋದು ಮಣ್ಣು ಮುಗಿಸೋದು ಅವನ್ನ ಇಲ್ಲಿಂದ ಓಡಿಸುವಂಥ ಕೆಲಸ ಕೂಡ ಮಾಡ್ಬೋದು ಆ, ದಯವಿಟ್ಟು ಪ್ರತಿಯೊಬ್ಬರು ಅನ್ಇನ್ಸ್ಟಾಲ್ ಮಾಡಿ ಅಪ್ಲಿಕೇಶನು ಜೊತೆಗೆ ಈ ಕೆಲಸನೂ ಮಾಡಿ ಇದು ಮಾಡಿದ್ರೆ ಅವನು ಎಷ್ಟು ಜನ ಒಂದು ನೂರು ಜನ ಇನ್ನೂರು ಜನ ಫ್ಲ್ಯಾಗ್ ಆಸ್ ಇನ್ಅಪ್ರೋಪ್ರಿಯೇಟ್ ಅದು ಸರಿಲ್ಲ ಅಂತ ನಾವು ಆ, ಒಂದು ಇದು ಮಾಡ್ತೀವಿ ಅಂದಾಗ ಅದು ಆಟೋಮೆಟಿಕ್ಕಾಗಿ ಪ್ಲೇಸ್ಟೋರಲ್ಲೇ ಡಿಲೀಟ್ ಆಗುವಂಥ ಕೆಲಸ ಆಗುತ್ತೆ ದಯವಿಟ್ಟು ಈ ಕೆಲಸ ಮಾಡಿ ಅಂತ ತಮ್ಮ ನಮ್ಮೆಲ್ಲ ಚಾಲಕ ಬಂಧು ಮಿತ್ರರಲ್ಲಿ ಕೇಳ್ಕೊತೀನಿ ನಾನು ನಿಮ್ಮೆಲ್ಲರ ಪ್ರೀತಿಯ ಮಂಜುನಾಥ್ ಪಟೇಲ್.